Hi, hello, ನಮಸ್ಕಾರ. Welcome back to my YouTube channel. ಯಾರೆಲ್ಲ acchu.cutie_official ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತು ನಾವು ಏನು ಮಾಡಕತ್ತೀವಿ ಅಂತಂದ್ರೆ ನಮ್ಮ Uttar Karnataka special ಶೇಂಗದ ಹೋಳಿಗೆ ಮಾಡಕತ್ತೀವಿ. ಅದಕ್ಕೆ ಏನೇನು ಬೇಕು ಸಾಮಗ್ರಿ ಅಂತ ನೋಡ್ಕೊಂಬರಮಂತ. ಇದು ಅಂತೂ ತುಪ್ಪದ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದನ್ನು ನಾವು ಮೆಜರ್ಮೆಂಟ್ ಪ್ರಕಾರ ತೊಗೋಬೇಕಾಗುತ್ತೆ ರೀ, ಇಲ್ಲ ಅಂತಂದರೆ ಸ್ವೀಟು ಇಲ್ಲ ಸೊಪ್ಪೆ ಆಗಿಬಿಡುತ್ತೆ. ಇಲ್ಲಿ ನೋಡಿರಿ, ಒಂದು ಮೆಜರ್ಮೆಂಟ್ ಅಂದರೆ ಅರ್ಧ ಕೆಜಿ ಶೇಂಗಕ್ಕೆ ಪಾವು ಕಿಲೋಷ್ಟು ಬೆಲ್ಲ ಹಾಕ್ಕೊಳ್ಳೋದು. ಮತ್ತು ಇಲ್ಲಿ ನಾನು 2 ಕಪ್ಪಷ್ಟು ಮೈದಾ ತೊಗೊಂಡೀನಿ ರೀ, 1 ಕಪ್ಪು ಗೋಧಿ ಹಿಟ್ಟು, ಮತ್ತು ಸ್ವಲ್ಪ ಸ್ವಲ್ಪ ಉಪ್ಪು, ಮತ್ತು ಫ್ಲೇವರ್ ಸ್ಮೆಲ್ಗೆ ಅಂತ ಸ್ವಲ್ಪ ಏಲಕ್ಕಿ ತೊಗೊಂಡೀನಿ ರೀ. ಬರ್ರಿ, ಈಗ ಶೇಂಗಾನ ಚೆಂದಾಗಿ ಹುರ್ಕೊಳ್ಳಮಂತ. ಇದು ಬ್ರೌನ್ ಕಲರ್ ಆಗಬೇಕು, ಅದ್ರ ಮ್ಯಾಗಿನ ಸೊಪ್ಪೆಲ್ಲ ಹೋಗ್ಬೇಕ್ರಿ. ಅಲ್ಲಿ ತನಕನೂ ನೋಡಿರಿ, ಈ ಟೈಪ್ ಒಳಗೆ ನಾವು ಇಷ್ಟು ಹುರ್ಕೊಂಡ್ರೆ ಸಾಕು. ಆಮೇಲೆ ಇದನ್ನು ಕ್ಲೀನಾಗಿ ಮೇಲಿನ ಸಿಪ್ಪೆ ಎಲ್ಲ ಬಿಡಿಸ್ಬೇಕ್ರಿ. ಈ ಟೈಪ್ ಭಾಳ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಬೋದು ಇದನ್ನು. ನೋಡಿದ್ರಲ್ರಿ, ಮ್ಯಾಲಿನ ಸಿಪ್ಪೆ ಎಲ್ಲ ತೆಗೆದ್ವಿ. ಈ ಥರ ತೆಗೆದ್ರೆ ಹೋಳ್ಗೆ ವೈಟಾಗಿ ಬರುತ್ತೆ, ಇಲ್ಲ ಅಂತಂದರೆ ಮೇಲಿನ ಸಿಪ್ಪೆ ಆಯಿತು ಅಂದರೆ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗುತ್ತೆ. ಸೊ ಹಂಗಾಗಂತ ಚೆನ್ನಾಗಿರಲಿ ಅನ್ನೋ ಕಾರಣಕ್ಕೆ ಮೇಲಿನ ಸಿಪ್ಪೆ ಎಲ್ಲ ತೆಗಿತೀವಿ. ಇದು ಹೆಲ್ತಿಗಂತೂ ಭಾಳ ಚಲೋ ರೀ. ನಮ್ಮ ಬಾಡಿ ಒಳಗೆ ಬ್ಲಡ್ ಏನಾದರೂ ಕಮ್ಮಿ ಇತ್ತು ಅಂದ್ರೆ ಡಾಕ್ಟರ್ ಕೂಡ ಹೇಳ್ತಾರೆ ಶೇಂಗಾ ಮತ್ತು ಬೆಲ್ಲ ತಿನ್ಬೇಕಂತ. ಆ ರೀತಿ ತಿನ್ನೋಕ್ಕಿಂತ ಈ ರೀತಿ ತಿನ್ನೋದು ಬೆಸ್ಟ್ ಅಂತ ಹೇಳ್ತೀನಿ. ಬರ್ರಿ, ಇವಾಗ ಇದಕ್ಕೆ ಮಿಕ್ಸಿ ಮಾಡ್ಕೊಂಬರಮ ಅಂತ. ನೋಡಿರಿ, ಇಲ್ಲಿ ನಾನು ಶೇಂಗಾ ಹಾಕಿದೆ, ಅದಕ್ಕೆ ಬೆಲ್ಲನೂ ಹಾಕಾಕತ್ತೀನಿ, ಮತ್ತು ಸ್ವಲ್ಪ ಏಲಕ್ಕಿ ಕೂಡ ಹಾಕಾಕತ್ತೀನಿ. ಇದರಿಂದ ಫ್ಲೇವರ್ ಭಾಳ ಮಸ್ತ್ ಬರ್ತೈತಿ, ಅದಕ್ಕೋಸ್ಕರ. ಬರ್ರಿ, ಅದು ಮಿಕ್ಸಿ ಆಗೋತಕ್ಕ ಇದಕ್ಕೆ ಹಿಟ್ಟು ರೆಡಿ ಮಾಡ್ಕೊಳಮ ಅಂತ. 2 ಕಪ್ಪು ಮೈದಾ, 1 ಕಪ್ಪು ಗೋಧಿ ಹಿಟ್ಟು, ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ ಕಲಸಮಂತ. ನಾರ್ಮಲಾಗಿ ಚಪಾತಿ ಯಾವ ಥರ ಕಲಸ್ತೀವಲ್ರಿ ಅದೇ ಥರ ಕಲಸೋದು. ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿರಲಿ. ಹಿಟ್ಟು ಎಷ್ಟು ಸಾಫ್ಟ್ ಆಗುತ್ತಲ್ರಿ ಅಷ್ಟು ಮಸ್ತ್ ಬರ್ತವೆ ಹೋಳ್ಗೆ ಅನ್ನೋ ಕಾರಣಕ್ಕೆ ಇದೊಂದು 15 ನಿಮಿಷ ನೆನೆಲಿ ಚೆನ್ನಾಗಿ ಅಲ್ರಿ ಯಾವ ಥರ ಅಂತ. ಬರೀ ಹೂರ್ಣ ನೋಡಮ್ಮ ಅಂತ. ನೋಡಿರಿ, ಇದು ಸ್ವಲ್ಪ ಉದುರು ಉದುರಾಗಿ ಬಂದೈತಿ. ಇದನ್ನು ನೈಸಾಗಿ ರುಬ್ಕೊಂಡಿವಿ, ಅಂದರೂ ಸ್ವಲ್ಪ ಎಣ್ಣೆ ಬಿಟ್ಟಿಲ್ಲ. ಅದಕ್ಕೆ ಏನು ಮಾಡೋದು ಅಂತಂದರೆ ಸ್ವಲ್ಪ ಬಿಸಿ ನೀರು ಮಾಡಿ ಸ್ವಲ್ಪ ಸ್ವಲ್ಪನೇ ಜಸ್ಟ್ ಒಂದೊಂದು ಸ್ಪೂನ್ ಹಾಕಿ ನಾವು ಕಲಸ್ಕೊಳ್ಳೋದು. ಜಾಸ್ತಿ ಹಾಕೋಕೆ ಹೋಗ್ಬೇಡ್ರಿ, ಜಸ್ಟ್ ಒಂದೊಂದೇ ಸ್ಪೂನ್ ಹಾಕ್ಕೊಂಡು ಕಲಸಿದ್ರೆ ಭಾಳ ಮಸ್ತ್ ಬರ್ತೈತಿ. ಇದು ಒಂಥರ ಉಂಡೆ ಕಟ್ಟಬೇಕು, ಆ ಹದದಲ್ಲಿ ಬಂದರೆ ಆಯಿತು, ಹೋಳ್ಗೆ ಭಾಳ ಮಸ್ತ್ ಆಗ್ತಾವೆ ರೀ. ಇದು ಚೆನ್ನಾಗಿ ಕಲಸ್ಕೊರಿ ನೀವು ಹೂರಣ. ಎಷ್ಟು ಕಲಸ್ತೀರಲ್ರಿ ಅಷ್ಟು ಮೃದುವಾಗಿ ಹೋಳಿಗೆಗಳು ಬರ್ತಾವೆ. ಮತ್ತು ಶೇಂಗಾ ಒಳಗೆ ಆಲ್ರೆಡಿ ಆಯಿಲ್ ಕಂಟೆಂಟ್ ಇರುತ್ತೆ, ಮತ್ತು ಇದ್ರೊಳಗೆ ನಾವು ಬೆಲ್ಲ ಹಾಕಿವಲ್ರಿ ಅದ್ರೊಳಗೆ ಕೂಡ ನೀರಿನ ಅಂಶ ಇರುತ್ತೆ. ಅವು ಆಮೇಲೆ ಬಿಟ್ಕೊತಿರ್ತಾವೆ ಸಾವಕಾಸಾಗಿ. ಸೊ ಹಾಗಾಗಿ ನೋಡಿರಿ, ಈ ಹದದಲ್ಲಿ ಉಂಡೆ ಕಟ್ಟುವಷ್ಟು ಆದರೆ ಸಾಕು, ನಮಗೆ ಹೋಳಿಗೆಗೆ ಹೂರಣ ರೆಡಿ ಆಯಿತು ಅಂತ. ಇವಾಗ ನೋಡಿರಿ, ನಾನು ಸಣ್ಣ ಸಣ್ಣದು ಈಸಿ ಆಗಲಿ ಅನ್ನೋ ಕಾರಣಕ್ಕೆ ಉಂಡೆಗಳನ್ನ ಮಾಡಿಟ್ಟಿನಿ.
ಈ ಥರ ಕಟ್ಟೋದು ನೋಡ್ರಿ, ಭಾಳ ಈಸಿಯಾಗಿ. ಆಲ್ಮೋಸ್ಟ್ ಮಧ್ಯಾಹ್ನ ಟೈಮಲ್ಲಿ ಫ್ರೀಯಾಗೇ ಇರ್ತೀವಿ. 1 ಅವರ್ ಬಿಟ್ಟರೆ ಸಾಕು, ಈ ಥರ ಹೋಳಿಗೆ ರೆಡಿ ಮಾಡ್ಕೊಬೋದು ನಾವು ಅಷ್ಟು ಈಸಿಯಾಗಿ. ನೋಡ್ರಿ ಯಾವ ಥರ ಮಾಡ್ಬೋದು ಅಂತ. ಇದು ಮಕ್ಕಳು ಕೂಡ ಭಾಳ ಇಷ್ಟಪಟ್ಟು ತಿಂತಾವ್ರಿ. ಮನೆಯಲ್ಲೂ ಕೂಡ ತುಪ್ಪ ಹಾಕ್ಕೊಂಡು ತಿಂದ್ರೆ ಅಂತೂ ವಾವ್ ಅನ್ಸುತ್ತೆ, ಯಾವಾಗಲೂ ತಿನ್ಕೊಂತೇ ಇರ್ಬೇಕು ಅನ್ಸುತ್ತೆ, ಅಷ್ಟು ಮಸ್ತ್ ಆಗುತ್ತೆ. ಈ ಉಂಡೆಗಳನ್ನ ಮಾಡಿಟ್ಟಿವಲ್ರಿ, ಇವಾಗ ಲಟ್ಟಸಮಂತ. ಇದು ನೋಡ್ರಿ, ಇಲ್ಲಿ ನಾವು ಅವಾಗಲೇ ಕಲಸಿಟ್ಟಿದ್ದೀವಲ್ರಿ ಹಿಟ್ಟು, ಅದು ಆಗೈತಿ. ಈಗ ನೋಡ್ರಿ ಎಷ್ಟು ಸ್ಮೂತಾಗಿ ಬರಕತೈತಿ. ಇದು ಈ ಥರ ಮಾಡೋದೇನಪ್ಪ ಅಂತಂದರೆ, ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಆಗ್ತದಲ್ರಿ, ದಪ್ಪ ಸಣ್ಣ ಆಗಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲ ಕಡೆನೂ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಬೇಕು. ಮತ್ತು ಇವಾಗ ಇದರದ್ದೊಂದು ಸೀಕ್ರೆಟ್ ಏನಪ್ಪ ಅಂತಂದರೆ, ಒಂದು ನಾವು ಹೋಳಿಗೆ ಮಾಡ್ಬೇಕಂತಂದರೆ ಕ್ಯಾಜುವಲ್ ಆಗಿ ಒಂದು ಕಡೆ ದಪ್ಪ ಆಗುತ್ತೆ, ಒಂದು ಕಡೆ ಸಣ್ಣ ಆಗುತ್ತೆ. ಸೊ ಹಂಗಾಗಬಾರ್ದು ಅಂತ ನೋಡಿ ಇಲ್ಲಿ ಯಾವ ಥರ ಮಾಡ್ತಿದ್ದೀವಲ್ವ ಆ ಥರನೇ ಮಾಡ್ಬೇಕ್ರಿ. ಆ ಥರ ಮಾಡಿದ್ವಿ ಅಂತಂದರೆ ಹೋಳಿಗೆ ಎಲ್ಲ ಕಡೆನೂ ಕರೆಕ್ಟಾಗಿ ಬರುತ್ತೆ ಮತ್ತು ಹೂರಣ ಎಲ್ಲ ಕಡೆನೂ ಸ್ಪ್ರೆಡ್ ಆಗಿರುತ್ತೆ. ಆಮೇಲೆ ನಾವು ಇಲ್ಲಿ ಸಾವಕಾಸಾಗಿ ಈ ಥರ ಲಟ್ಟಿಸ್ಬೋದು. ಭಾಳ ಈಸಿಯಾಗಿ ಮಾಡ್ಕೋಬೋದು ರೀ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳ್ರಿ ನಮಗೆ ಆಮೇಲೆ ಹೆಂಗಾಗೈತೆ ಅಂತ. ಬರೀ ಹಂಚು ಕಾದೈತಿ, ಅದ್ರ ಮೇಲೆ ಹಾಕಿದ್ವಿ. ಇದನ್ನು ಸ್ವಲ್ಪ ಕಮ್ಮಿ ಫ್ಲೇಮ್ ಒಳಗೆ ಇಡ್ರಿ, ಯಾಕಂತಂದ್ರೆ ಶೇಂಗಾ ಇರ್ತದಲ್ರಿ, ಸೊ ಹಾಗಾಗಿ ಅದು ಎಣ್ಣೆ ಬಿಡಬೇಕು. ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ ಫ್ಲೇಮ್ ಒಳಗೆ, ಅದು ಜಾಸ್ತಿ ಬೇಡ, ಅಷ್ಟು ಸಣ್ಣನೂ ಬೇಡ, ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟು ಅಂತಂದ್ರೆ ಮಸ್ತ್ ಬರ್ತೈತಿ. ಬರೀ ಇನ್ನೊಂದು ಲಟ್ಟಿಸೋದು ತೋರಿಸ್ತೀನಂತ. ಸೇಮ್ ಅದೇ ಪ್ರೊಸೀಜರ್, ಅದೇ ಥರ ಮಾಡೋದು. ಈಗಿನವ್ರಿಗೆ ನಮಗಂತೂ ಏನೇನು ಪ್ರಾಬ್ಲಮ್ ಇಲ್ಲರಿ, ತಿನ್ನಂಗಾಯ್ತು ಅಂತಂದ್ರೆ ಜಸ್ಟ್ ಮಿಕ್ಸಿಗೆ ಹಾಕಿ ಅದನ್ನು ರುಬ್ಬಿ ಮಾಡ್ಬೋದು. ಬಟ್ ಹಿಂದಿನ ಕಾಲದವ್ರಿಗಂತೂ ಜಾಸ್ತಿ ಸ್ವೀಟ್ ತಿಂತಿದ್ರಂತ ಅವರು ಕೈಯಿಂದ ಕುಟ್ಟಿ ಅದೆಲ್ಲ ಯಾವಾಗ ಮಾಡ್ತಿದ್ರು, ಬೆಳಿಗ್ಗೆನ ಬೇಗನೆ ಎದ್ದು ಮಾಡ್ತಿದ್ರಂತ್ರಿ. ಆ ಥರ ತ್ರಾಸಂತೂ ನಮಗಿಲ್ಲ. ಇವಾಗ ಈಸಿಯಾಗಿ ಏನಂದ್ರೂ ಆರಾಮಾಗಿ ಮಾಡ್ಕೋಬೋದು. ಮನ್ಯಾಗ ಆಗಲಿಲ್ಲ ಅಂತಂದರೂ ಹೊರಗಿಂದ ಕೂಡ ತಂದು ತಿನ್ಬೋದು. ಆಹಾ ನೋಡ್ರಿ ಇಲ್ಲಿ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಬಿಸಿ ಬಿಸಿ ಶೇಂಗದ ಹೋಳ್ಗೆ ರೆಡಿ ಆಗೈತಿ. ಇದ್ರ ಮೇಲೆ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕೀನ್ರಿ, ಅದು ಆಲ್ರೆಡಿ ಎಣ್ಣೆ ಬಿಡೋಕೆ ಚಾಲು ಆಗೈತಿ. ಎಷ್ಟು ಮಸ್ತ್ ಆಗೈತಿ ನೋಡ್ರಿ, ಮಸ್ತ್ ಭಾಳ ಅಂದ್ರೆ ಭಾಳ ಸಾಫ್ಟಾಗಿ ಬಂದಿತ್ತು. ಟೇಸ್ಟ್ ಕೂಡ ಅಷ್ಟೇ ಮಸ್ತಾಗಿತ್ತು, ಬೆಲ್ಲ ಎಲ್ಲ ಕರೆಕ್ಟಾಗಿತ್ತು. Thanks for watching. Support ಮಾಡಿರಿ, ಸಬ್ಸ್ಕ್ರೈಬ್ ಆಗಿ.